Hi hello everyone, welcome back to Suchitra channel. ನಾನು ಇವತ್ತಿನ ವಿಡಿಯೋದಲ್ಲಿ ಲೇಡೀಸ್ ಸ್ಪೆಷಲ್ ಹ್ಯಾಕ್ಸನ್ನು ತಿಳಿಸ್ತಾ ಇದ್ದೀನಿ. ಅಂದರೆ ಇದು ಲೇಡೀಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವ ಟಿಪ್ಸ್ ಅಂತಲೇ ಹೇಳ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟಿಪ್ ಏನಂತ ನೋಡೋಣ. ಮನೆಯಲ್ಲಿ ವೇಸ್ಟ್ ಆಗಿರುವ ಈ ರೀತಿಯ ಬ್ಯಾಂಗಲ್ಸ್, ಅದು ಯಾವುದಾದ್ರೂ ಆಗ್ಬೋದು, ಮೆಟಲ್ ಆಗ್ಬೋದು, ನಾರ್ಮಲ್ ಬ್ಯಾಂಗಲ್ಸ್ ಆದರೂ ಆಗ್ಬೋದು. ಈಗ ಯೂಸ್ ಮಾಡಿ ಮಾಡಿ ಬೋರ್ ಆಗಿರೋಂಥ ಬ್ಯಾಂಗಲ್ಸು, ಇಲ್ಲಾಂದರೆ ಸ್ವಲ್ಪ ಕಲರ್ ಶೇಡ್ ಆಗಿರೋಂಥ ಬ್ಯಾಂಗಲ್ಸ್ ಏನಾದರೂ ಇದ್ದರೆ ಈ ಥರ ತಗೊಂಡು ನಾವು ಈ ರೀತಿ ಬಳಸ್ಬೋದು. ನೋಡಿ, ಒಂದು ಹ್ಯಾಂಗರಲ್ಲಿ ನಾವು ಒಂದು ಸೀರೆ ಹಾಕಿ ಕಬೋರ್ಡಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ತುಂಬಾ ಸ್ಪೇಸ್ ತಗೊಳುತ್ತೆ. ಆದರೆ ಈ ರೀತಿ ನೋಡಿ, ಒಂದು ಹ್ಯಾಂಗರ್ಗೆ ಹಾಕಿ ಮತ್ತು ಒಂದು ಬಳೆಯನ್ನು ಈ ರೀತಿ ಹಾಕಿ ಮತ್ತು ಇನ್ನೊಂದು ಹ್ಯಾಂಗರ್ ಹಾಕಿ ಇದೇ ರೀತಿ ನೀವು ಎಷ್ಟು ಬೇಕಾದರೂ ಕೂಡ ಈ ರೀತಿ ರೆಡಿ ಮಾಡ್ಕೋಬೋದು. ನಾವು ನಾರ್ಮಲಾಗಿ ಒಂದು ಹ್ಯಾಂಗರ್ಗೆ ಒಂದು ಸೀರೆಯನ್ನು ಹಾಕಿ ಈ ರೀತಿ ಕಬೋರ್ಡಲ್ಲಿ ಇಡ್ತೀವಿ. ಆದರೆ ಇಲ್ಲಿ ನಾವು ಒಂದು ಹ್ಯಾಂಗರ್ ಪ್ಲೇಸ್ನಲ್ಲಿ ಇಲ್ಲಿ ನಿಮ್ಗೆ ಎಷ್ಟು ಬೇಕಾದರೂ ಕೂಡ ಹ್ಯಾಂಗರ್ಸನ್ನು ಒಂದು ಬಳೆ ಸಹಾಯದಿಂದ ಹಾಕ್ಕೊಂಡು ನೀವು ಕಬೋರ್ಡನ್ನು ನೀಟಾಗಿ ನಾವು ಇಟ್ಕೋಬಹುದು. ನೋಡಿ, ಈ ರೀತಿ ಮಾಡೋದ್ರಿಂದ ನಮಗೆ ಕಬೋರ್ಡಲ್ಲಿ ಸ್ಪೇಸ್ ಅನ್ನೋದು ಸೇವ್ ಆಗುತ್ತೆ, ಮತ್ತು ನೋಡೋದಕ್ಕೂ ಕೂಡ ನೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮ್ಗೆ ಯಾವುದು ಬೇಕೋ ಆ ಸೀರೆ ಈಸಿಯಾಗಿ ತಗೋಬೋದು ಮತ್ತು ಅದೇ ರೀತಿ ಇಟ್ಕೋಬಹುದು. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈಗೀಗ ನಾವು ಹೆಂಗಸರು ಹಾಕುವ ಕೆಲವೊಂದು ಬಟ್ಟೆಗಳಿಗೆ ಪಾಕೆಟ್ಸ್ ಅನ್ನೋದು ಬರ್ತಾ ಇದೆ. ಅದರಲ್ಲಿ ಈಗ ನಾವು ಡೈಲಿ ಹಾಕುವ ಟಾಪ್ಸ್ ಆಗ್ಬೋದು, ನೈಟಿ ಆಗ್ಬೋದು, ಎಲ್ಲದಕ್ಕೂ ಕೂಡ ಪಾಕೆಟ್ಸ್ ಬರುತ್ತೆ. ಆ ಪಾಕೆಟ್ಸ್ ಇರೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಿ ನಾನು ಸ್ಯಾರಿ ಪೆಟ್ಟಿಕೋಟ್ ತಗೊಂಡು ಅದಕ್ಕೆ ಇದೇ ರೀತಿ ಮನೆಯಲ್ಲಿ ಯಾವುದಾದ್ರೂ ಓಲ್ಡು ಇಲ್ಲಾಂದರೆ ಯೂಸ್ ಆಗದೆ ಇರೋಂಥ ಸಾಕ್ಸ್ ಇದ್ದರೆ ಅದನ್ನು ಈ ರೀತಿ ಸ್ಟಾಪ್ಲರ್ ಸಹಾಯದಿಂದ ಇನ್ಸೈಡಲ್ಲಿ ಈ ರೀತಿ ಪಿನ್ ಹಾಕ್ತಾಯಿದ್ದೀನಿ. ಇದನ್ನೇನಕ್ಕೆ ನಾನು ಇಲ್ಲಿ ಪಾಕೆಟನ್ನು ರೆಡಿ ಮಾಡ್ತಾಯಿದ್ದೀನಿ ಅಂತ ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ. ನೋಡಿ, ಈಗ ಈ ಪಾಕೆಟಲ್ಲಿ ದುಡ್ಡು ಈ ರೀತಿ ಇಟ್ಕೋಬೋದು. ಈಗ ನಾವು ಯಾವುದಾದ್ರೂ ತುಂಬ ಹತ್ತಿರದವರ ಫಂಕ್ಷನ್ ಅಂದರೆ ಮದುವೆಗಳ ಆ ಟೈಮ್ಗೆ ಹೋದರೆ, ಫಂಕ್ಷನಲ್ಲಿ ಅಲ್ಲಿ ಹೋದರೆ ನೈಟ್ ಟೈಮ್ ಕೆಲವೊಂದು ಟೈಮ್ ಅಲ್ಲೇ ಸ್ಟೇ ಆಗಬೇಕಾಗುತ್ತೆ. ಅಂಥ ಟೈಮಲ್ಲಿ ಜಾಸ್ತಿ ಜನ ಇರೋದ್ರಿಂದ ನಮ್ಮ ಹತ್ರ ಇರುವ ದುಡ್ಡು ಮತ್ತು ಗೋಲ್ಡ್ಗೆ ಸೇಫ್ಟಿ ಅನ್ನೋದು ಇರೋದಿಲ್ಲ. ಅಂಥ ಟೈಮಲ್ಲಿ ಈ ರೀತಿ ಸೀಕ್ರೆಟಾಗಿ ಒಂದು ಪಾಕೆಟನ್ನು ರೆಡಿ ಮಾಡಿಕೊಂಡು ನಮ್ಮ ಹತ್ರ ಇರುವ ದುಡ್ಡು ಮತ್ತು ಚಿಕ್ಕ ಚಿಕ್ಕ ಜ್ಯುವೆಲರಿ ಎಲ್ಲ ಗೋಲ್ಡ್ ಕೂಡ ಇದರಲ್ಲಿ ಹಾಕಿಟ್ಕೋಬೋದು. ನೋಡಿ, ನಾನಿಲ್ಲಿ ಒಂದು ಸೇಫ್ಟಿ ಪಿನ್ನನ್ನು ಕೂಡ ಹಾಕಿದ್ದೀನಿ. ಈ ರೀತಿ ಹಾಕಿರೋದ್ರಿಂದ ಆ ಪಾಕೆಟ್ ಅನ್ನೋದು ಸ್ವಲ್ಪನೂ ಓಪನ್ ಆಗಲ್ಲ. ಅಂದರೆ ಈಗ ನಾವು ನೈಟ್ ಟೈಮ್ ಚೆನ್ನಾಗಿ ನಿದ್ದೆ ಮಾಡ್ತಿದ್ದಾಗ ಓಪನ್ ಆಗಿ ಕೆಳಗಡೆ ಬೀಳುತ್ತೆ ಅನ್ನೋ ಭಯ ಕೂಡ ಇರೋದಿಲ್ಲ. ಈ ರೀತಿ ಎಮರ್ಜೆನ್ಸಿಯಲ್ಲಿ ಸೀಕ್ರೆಟ್ ಪ್ಯಾಕೆಟ್ ರೆಡಿ ಮಾಡಿ ಇಟ್ಕೊಂಡಿರ್ಬೋದು. ಮತ್ತು ಮನೆಗೆ ಬಂದಾಗ ಈಸಿಯಾಗಿ ನೋಡಿ, ಜಸ್ಟ್ ಈ ರೀತಿ ಪಿನ್ ತೆಗೆದ್ರೆ ಸಾಕು, ನಾರ್ಮಲ್ ಆಗುತ್ತೆ. ಇದು ತುಂಬಾ ಹೆಲ್ಪ್ ಆಗುತ್ತೆ. ಫಂಕ್ಷನಲ್ಲಿ ಕಳ್ಳರ ಕಾಟ ಜಾಸ್ತಿನೇ ಇರುತ್ತೆ, ಅಂಥ ಟೈಮಲ್ಲಿ ನಮಗೆ ತುಂಬಾ ಯೂಸ್ ಆಗುತ್ತೆ. ನಾರ್ಮಲ್ಲಾಗಿ ನಾವು ಈಗ ರೇಷ್ಮೆ ಸ್ಯಾರಿಗಳು ಇಲ್ಲಾಂದರೆ ಸ್ವಲ್ಪ ವರ್ಕ್ ಇರುವಂಥ ಸ್ಯಾರಿಗಳಿಗೆಲ್ಲನೂ ಕೂಡ ಆರ್ಗನೈಸ್ ಮಾಡೋಕ್ಕೆ ಆರ್ಗನೈಸ್ ಬ್ಯಾಗ್ಗಳನ್ನು ಆನ್ಲೈನಲ್ಲಿ ತಗೊತಾ ಇರ್ತೀವಿ. ಅದು ತುಂಬ ಕಾಸ್ಟ್ಲಿ, ಮತ್ತು ಒಂದೊಂದು ಸ್ಯಾರಿಗೆ ಒಂದೊಂದು ಆರ್ಗನೈಸ್ ಬ್ಯಾಗ್ ತಗೋಬೇಕಾಗುತ್ತೆ. ಅದರ ಬದಲಿಗೆ ಈ ರೀತಿ ನಾವು ಬಟ್ಟೆ ಶಾಪಿಂಗ್ ಮಾಡಿದಾಗ ಈ ರೀತಿ ಕವರ್ಸ್ ಕೊಟ್ಟಿರ್ತಾರಲ್ಲ, ಅದರಲ್ಲೂ ಕೂಡ ಒಂದೊಂದು ಸೀರೆಯನ್ನು ಹಾಕಿ ಇಡ್ಬೋದು. ಈ ರೀತಿ ಇಡೋದ್ರಿಂದ ನೋಡಿ ಸೇಫ್ಟಿಯಾಗೂ ಇರುತ್ತೆ, ಅದ್ರ ಮೇಲೆ ಯಾವುದೇ ಡಸ್ಟು ಬೀಳುತ್ತೆ ಅಂತ ಟೆನ್ಷನ್ನು ಇರಲ್ಲ, ಮತ್ತು ಆನ್ಲೈನಲ್ಲಿ ತಗೊಳ್ಳೋ ಅವಶ್ಯಕತೆಯೂ ಇರೋದಿಲ್ಲ, ಖರ್ಚನ್ನು ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು.
ನಾವು ಕಬೋರ್ಡಲ್ಲಿ ಸೀರೆಗಳನ್ನು ಇದೇ ರೀತಿ ಹಾಕ್ತೀವಿ. ಅಂದರೆ ಹ್ಯಾಂಗರ್ಗೆ ಒಂದು ಸೀರೆಯನ್ನು ಹಾಕಿ ಕಬೋರ್ಡಲ್ಲಿ ಇಡ್ತೀವಿ. ಈ ರೀತಿ ಇಡೋದ್ರಿಂದ ಏನಾಗುತ್ತೆ ಅಂದರೆ, ಕೆಲವೊಂದು ಟೈಮು ಈಗ ಉಟ್ಟಿರೋ ಸೀರೆ ಇನ್ನೊಂದು 2 ವರ್ಷ ಆದರೂ ಕೂಡ ಕೆಲವೊಂದು ಟೈಮ್ ಉಡೋದೇ ಇಲ್ಲ. ತುಂಬ ರೇರಾಗಿ ಸಿಲ್ಕ್ ಸ್ಯಾರಿಗಳಂಥವೆಲ್ಲ ತುಂಬ ರೇರಾಗಿ ಉಡ್ತೀವಿ ಅಂತಲೇ ಹೇಳ್ಬೋದು. ಅಷ್ಟು ದಿನ ನಮಗೆ ಕಬೋರ್ಡಲ್ಲೇ ಹಾಗೆ ಇಟ್ಟರೆ ಏನಾಗುತ್ತೆ ಅಂದರೆ ಅದ್ರ ಮೇಲೆ ಡಸ್ಟ್ ಎಲ್ಲನೂ ಕೂಡ ಕುತ್ಕೊಳ್ಳುತ್ತೆ. ಅದಕ್ಕೆ ಮನೆಯಲ್ಲಿ ನಮಗೆ ಶಾಪಿಂಗ್ ಹೋದಾಗ ಈ ರೀತಿ ಬಟ್ಟೆ ಕ್ಲಾತ್ ಥರ ಬ್ಯಾಗ್ ಕೊಡ್ತಾರಲ್ಲ, ಅದನ್ನು ಈ ರೀತಿ ಹ್ಯಾಂಗರ್ ಸಮೇತ ಆ ಬ್ಯಾಗ್ ಒಳಗಡೆ ಹಾಕಿಬಿಟ್ಟು ಈಗ ಅಲ್ಲಿ ಮೇಲೆ ಸ್ವಲ್ಪ ಕಟ್ ಮಾಡಿಬಿಟ್ಟು ಈಗ ಅದು ಹ್ಯಾಂಗರ್ನ ನೀವು ಈ ರೀತಿ ಆಚೆ ತಂದುಬಿಟ್ಟು ಈಗ ನೀವು ಈ ರೀತಿ ನೀವು ಸೀರೆಗಳನ್ನು ಕಬೋರ್ಡಲ್ಲಿ ಈ ರೀತಿ ಸ್ಟೋರ್ ಮಾಡಿ ಇಡೋದ್ರಿಂದ ನಮಗೆ ಸೀರೆ ಅನ್ನೋದು ತುಂಬ ಸೇಫ್ಟಿಯಾಗಿ ಇರುತ್ತೆ. ಯಾಕಂದರೆ ನಾನು ಹೇಳಿದ್ನಲ್ಲ ಆಗಲೇ, ಒಂದೊಂದು ಟೈಮ್ 2 ವರ್ಷ ಆದರೂ ಕೂಡ ಕೆಲವೊಂದು ಸಿಲ್ಕ್ ಸ್ಯಾರಿ ಆಗ್ಬೋದು, ನಾರ್ಮಲ್ ಸ್ಯಾರಿನಾಗಲಿ ಉಟ್ಕೊಳ್ಳೋದಿಲ್ಲ. ಅಲ್ಲಿವರೆಗೂ ಹಾಗೆ ಇಟ್ಟರೆ ಅದ್ರ ಮೇಲೆ ಡಸ್ಟ್ ಎಲ್ಲ ಬೀಳುತ್ತೆ. ಆದರೆ ಈ ರೀತಿ ನಾವು ಕವರ್ ಮೇಲೆ ಹಾಕಿರೋದ್ರಿಂದ ಅದ್ರ ಮೇಲೆ ಡಸ್ಟ್ ಅನ್ನೋದು ಇರೋದಿಲ್ಲ. ನಾವು ಈಗ ಉಟ್ಕೊಂಡಿರ್ತೀವಿ, ಉಟ್ಟಾದ ತಕ್ಷಣ ಐರನ್ ಮಾಡಿಟ್ಟು ನೀಟಾಗಿ ಇದೇ ರೀತಿ ಇಟ್ಬಿಟ್ರೆ ನೆಕ್ಸ್ಟ್ ಟೈಮ್ ನೀವು ಯೂಸ್ ಮಾಡೋವರೆಗೂ ಕೂಡ ಐರನ್ನು ಹಾಗೇ ಇರುತ್ತೆ ಮತ್ತು ನೀಟಾಗೂ ಕೂಡ ಇರುತ್ತೆ. ಮನೆಯಲ್ಲಿ ವೇಸ್ಟಾಗಿ ಈ ರೀತಿ ಬ್ಯಾಗುಗಳು ತುಂಬಾ ಇರುತ್ತೆ, ಅದನ್ನು ಈ ರೀತಿ ಮಾಡ್ಕೋಬಹುದು. ನಾರ್ಮಲಾಗಿ ನಾವು ಬ್ಲೌಸನ್ನು ಅಂದರೆ ಸೀರೆ ಉಟ್ಕೊಂಡಾಗ ಬ್ಲೌಸ್ ಹಾಕ್ಕೊತಿರ್ತೀವಲ್ಲ, ಒಂದೊಂದು ಟೈಮು ನಾವು ಟೈಲರೇ ಸರಿಯಾಗಿ ಸ್ಟಿಚ್ ಮಾಡಿರಲ್ಲ, ಇಲ್ಲಾಂದರೆ ನಾವೇನಾದರೂ ದಪ್ಪ ಇರೋರು ಸಣ್ಣ ಆಗಿರ್ತೀವಿ. ಅಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ಆ ಬ್ಲೌಸ್ ಅನ್ನೋದು ಸೊಂಟದ ಹತ್ರ ಲೂಸ್ ಆಗ್ತಿರುತ್ತೆ. ಅಂಥ ಟೈಮಲ್ಲಿ ನಾವು ಬೇಗ ಮಾಡೋದೇನೆಂದರೆ ಈ ರೀತಿ ಒಂದು ಸೇಫ್ಟಿ ಪಿನ್ ಹಾಕ್ಬಿಡ್ತೀವಿ, ಹಾಕ್ಕೊಂಡು ಯೂಸ್ ಮಾಡ್ತೀವಿ. ಆದರೆ ಏನಾಗುತ್ತೆ ಅಂದರೆ ನೋಡಿ, ಸೇಫ್ಟಿ ಪಿನ್ ಹಾಕಿದ್ದೀನಲ್ಲ, ನಾವು ಈ ರೀತಿ ಬಟನ್ ಹಾಕಿದಾಗ ಸೇಫ್ಟಿ ಪಿನ್ ಎಷ್ಟು ಉದ್ದ ಇರುತ್ತೋ ಅಲ್ಲಿವರೆಗೂ ಕೂಡ ಬಟನ್ ಆ ಕಡೆ ಈ ಕಡೆ ಮೂವ್ ಆಗ್ತಾ ಇರುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಸೀರೆ ಹಾಕಿರ್ತೀವಲ್ಲ, ಅಲ್ಲಿ ಕೆಳಗಡೆ ನಮ್ಮ ಸ್ಕಿನ್ನೆಲ್ಲ ಕಾಣಿಸ್ತಾ ಇರುತ್ತೆ. ಈ ಥರ ಮೇಲೆ ಹೋದಾಗೆಲ್ಲ ಕೂಡ ನಮಗೆ ಒಂಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಏನು ಮಾಡ್ಬೋದು ಅಂದರೆ ಈ ರೀತಿ ಫಸ್ಟಿಗೆ ಸೇಫ್ಟಿ ಪಿನ್ ಹಾಕ್ಬಿಟ್ಟು ಈ ರೀತಿ ಯಾವುದಾದ್ರೂ ಒಂದೆರಡು ಮಣಿ ತಗೊಂಡ್ಬಿಟ್ಟು ಈ ರೀತಿ ಮಣಿಯನ್ನು ಹಾಕಿಬಿಟ್ಟು, ಈಗ ಮಣಿ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಇದೆ, ಜಸ್ಟ್ ಆ ಬಟನ್ ಹಾಕೋ ಅಷ್ಟು ಗ್ಯಾಪ್ ಇದೆ ಅಷ್ಟೇ. ಈ ರೀತಿ ಹಾಕಿರೋದ್ರಿಂದ ನೋಡಿ ಬಟನ್ ಆ ಕಡೆ ಈ ಕಡೆ ಮೂವ್ ಆಗೋಕ್ಕೆ ಚಾನ್ಸೇ ಇರೋದಿಲ್ಲ, ಯಾಕಂದರೆ ಅಲ್ಲಿ ಜಾಗ ಅನ್ನೋದೇ ಇರೋದಿಲ್ಲ. ನಾನಿಲ್ಲಿ ಬ್ಲೌಸ್ ಗೋಲ್ಡ್ ಕಲರ್ ಇರೋದ್ರಿಂದ ಸೇಮ್ ಅದೇ ಕಲರಲ್ಲೇ ಮಣಿಗಳನ್ನು ತಗೊಂಡಿದ್ದೀನಿ. ಈ ರೀತಿ ಮಣಿಗಳು ಮನೆಯಲ್ಲಿ ನಾನು ಸೀರೆಗೆ ಕುಚ್ಚುಗಳನ್ನು ಹಾಕ್ಕೊಳ್ಳೋಕ್ಕೋಸ್ಕರ ತಂದಿಟ್ಕೊಂಡಿರೋ ಅಂಥದ್ದು ಇನ್ನೂ ಸ್ವಲ್ಪ ಉಳಿದಿತ್ತು, ಅದನ್ನು ಈ ರೀತಿ ಯೂಸ್ ಮಾಡ್ಕೊಂಡಿದ್ದೀನಿ. ನೋಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ನಾವು ಕೆಲವೊಂದು ಟೈಮ್ ಎಲ್ಲಾದರೂ ಔಟಿಂಗು ಎಲ್ಲಾದರೂ ಹೋದಾಗ ಸೀರೆಯನ್ನು ಉಟ್ಕೊಂಡಾಗ ಫುಲ್ ಡೇ ಎಲ್ಲ ನಡಿಬೇಕಾಗುತ್ತೆ, ಬೆಳಗ್ಗೆ ಹೋದರೆ ರಾತ್ರಿವರೆಗೂ ಬರೋದಿಲ್ಲ. ಅಂಥ ಟೈಮಲ್ಲಿ ಸ್ವಲ್ಪ ನಾವು ಸ್ಯಾರಿಯನ್ನು ಹಾಕ್ಕೊಂಡಾಗ ನನಗೆ ಅಬ್ಸರ್ವ್ ಮಾಡಿರೋದೇನು ನಾನಂದರೆ, ಸ್ಯಾರಿಯನ್ನು ಉಟ್ಕೊಂಡಿರ್ತೀವಲ್ಲ, ಹಿಂದೆಗಡೆ ಅಂದರೆ ಕಾಲ ಹತ್ರ ನನಗೆ ಈ ರೀತಿ ಸೀರೆ ಮೇಲಕ್ಕೆ ಫೋಲ್ಡ್ ಆಗ್ತಾನೆ ಇರುತ್ತೆ. ಅದು ಏನಕ್ಕೆ ಅಂತಲೇ ಅರ್ಥ ಆಗಲ್ಲ ನನಗೂ.
ಅದೇ ರೀತಿ ಆಗುತ್ತೆ. ಮತ್ತು ಕೆಲವ್ರಿಗೂ ಕೂಡ ನಾನು ನೋಡಿದ್ದೀನಿ, ಈ ರೀತಿ ಮೇಲೆ ಕೆತ್ಕೊತಾನೇ ಇರುತ್ತೆ. ನಾವು ಎಷ್ಟೇ ಸರಿ ಮಾಡಿಕೊಂಡ್ರು ಮತ್ತೆ ಮತ್ತೆ ಅದೇ ರೀತಿ ಆಗ್ತಾನೇ ಇರುತ್ತೆ. ಅದಕ್ಕೆ ಏನು ಮಾಡ್ಬೋದು ಅಂದರೆ, ಈ ರೀತಿ ಆಗೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಆ ಪೆಟ್ಟಿಕೋಟ್ ಅನ್ನೋದು ತುಂಬ ಕಾಣಿಸ್ತಾ ಇರುತ್ತೆ. ಅದಕ್ಕೆ ನಾವು ಮನೆಯಲ್ಲಿ ಬಿಡೋದಕ್ಕೂ ಮುಂಚೆ, ಅಂದರೆ ಸ್ಯಾರಿಯನ್ನು ಉಟ್ಕೊಂಡ ತಕ್ಷಣವೇ ಈ ರೀತಿ ಯಾರಾದರೂ ಹೆಲ್ಪ್ ಸಹಾಯದಿಂದ ಹಿಂದೆ ಕರೆಕ್ಟಾಗಿ ಈ ರೀತಿ ಡಬಲ್ ಸೈಡೆಡ್ ಟೇಪನ್ನು ಆ ಪೆಟ್ಟಿಕೋಟ್ಗೆ ಹಾಕಿ ಅಲ್ಲಿ ಕರೆಕ್ಟಾಗಿ ಆ ಸ್ಯಾರಿಯನ್ನು ಈ ರೀತಿ ಗಮ್ಮಾಕಿ ಅಂಟಾಕ್ಬಿಟ್ರೆ ನಮಗೆ ಅಲ್ಲಿ ಆ ಸ್ಯಾರಿ ಅನ್ನೋದು ಮೇಲೆ ಎತ್ಕೊಳ್ಳೋದಿಲ್ಲ, ತುಂಬ ನೀಟಾಗಿ ಇರುತ್ತೆ. ಕೆಲವೊಂದು ಸೀರೆಗಳಿಗೆ ತುಂಬಾ ವರ್ಕ್ ಇರುತ್ತೆ, ಮಿಷನ್ ವರ್ಕು, ಇಲ್ಲಾಂದರೆ ಈ ರೀತಿ ಬಾರ್ಡರ್ಗೆ ಹೆವಿ ವರ್ಕ್ ಇರೋದ್ರಿಂದ ಅಲ್ಲೇನಾದರೂ ನಾವು ಸೀರೆಗೆ ನೆರಿಗೆ ಹಾಕ್ಬಿಟ್ಟು ಒಂದು ಪಿನ್ ಹಾಕಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಪಿನ್ನೇ ಬೆಂಡಾಗಿಬಿಟ್ಟು ಮುರಿದೋಗ್ತಾ ಇರುತ್ತೆ, ಆದರೆ ಆ ಪಿನ್ ಮಾತ್ರ ಒಳಗಡೆ ಹೋಗೋದೇ ಇಲ್ಲ, ಆ ರೀತಿ ಆಗ್ತಾ ಇರುತ್ತೆ. ಯಾಕಂದರೆ ನಮಗೆ ನಾರ್ಮಲಾಗೆ ಅದು ಸ್ವಲ್ಪ ಗಟ್ಟಿ ಇರುತ್ತೆ ಬಾರ್ಡ್ರ್ ಆಗ್ಬೋದು, ಇಲ್ಲಾಂದರೆ ಕೆಲವೊಂದು ವರ್ಕು. ಅಂಥ ಟೈಮಲ್ಲಿ ಏನಾಗುತ್ತೆ ಅಂದರೆ ನಾವು ಸೇಫ್ಟಿ ಪಿನ್ ಹಾಕೋದು ಕಷ್ಟನೇ ಆಗುತ್ತೆ. ನೋಡಿ, ಎಷ್ಟೇ ಟ್ರೈ ಮಾಡೋದು ಅದ್ರ ಒಳಗಡೆ ಸೇರೋದೇ ಇಲ್ಲ. ಆವಾಗ ನಿಮ್ಗೆ ಈಸಿಯಾಗಿ ಆ ಪಿನ್ ಒಳಗಡೆ ಹೋಗಬೇಕು ಅಂದ್ಕೊಂಡ್ರೆ ಈ ರೀತಿ ಮಾಡಿರಿ. ಮನೇಲಿ ಈ ರೀತಿ ಟೀ ಫಿಲ್ಟ್ರ್ ಇರುತ್ತಲ್ಲ, ಅದನ್ನು ತಗೊಂಡು ಜಸ್ಟ್ ಈ ರೀತಿ 1-2 ಸೆಕೆಂಡ್ 3 ಸೆಕೆಂಡ್ ಈ ರೀತಿ ಅಂದ್ಬಿಟ್ರೆ ಆ ಪಿನ್ ಇರುತ್ತಲ್ಲ ಅದ್ರ ಕೊನೆ ತುಂಬಾ ಶಾರ್ಪ್ ಆಗುತ್ತೆ. ಜಸ್ಟ್ ಹಿಂಗೆ ನಾವು ಬೆರಳು ಟಚ್ ಆದರೆ ನಮಗೆ ಸೂದಿ ಟಚ್ ಆದರೆ ಬ್ಲಡ್ ಹೆಂಗೆ ಆಚೆ ಬರುತ್ತೋ ಆ ರೀತಿ ಬರುತ್ತೆ, ಅಷ್ಟು ಶಾರ್ಪಾಗಿ ಆಗುತ್ತೆ. ಈಗ ಇದನ್ನು ಈಸಿಯಾಗಿ ನಾವು ಎಷ್ಟೇ ದಪ್ಪ ಆಗಿರುವಂಥ ನೋಡಿ, ಇಲ್ಲಿ ನಾನು 7-8 ಫೋಲ್ಡ್ ಹಾಕಿದ್ದೀನಿ, ಆದರೂ ಕೂಡ ನಮಗೆ ಆ ಪಿನ್ ಅನ್ನೋದು ಒಳಗಡೆ ಹೋಗುತ್ತೆ. ಈ ರೀತಿ ತುಂಬ ಹೆವಿ ಬಾರ್ಡರ್ ಇರುವಂಥ, ತುಂಬ ದಪ್ಪ ಇರುವಂಥ ಸೀರೆಗಳಿಗೆ ಈ ರೀತಿ ಟ್ರೈ ಮಾಡಿ, ನಿಜ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಎಷ್ಟೇ ದಪ್ಪ ಎಷ್ಟೇ ನೀವು ಲೇಯರ್ಸ್ ಹಾಕಿದ್ರೂ ಕೂಡ ಪಿನ್ ಹಾಕ್ಬೋದು. ನಾವು ಈ ರೀತಿ ನಾರ್ಮಲಾಗಿ ಕಬೋರ್ಡಲ್ಲಿ ಹ್ಯಾಂಗರ್ಗೆ ಸೀರೆಗಳನ್ನು ಹಾಕಿಡ್ತೀವಿ. ಆದರೆ ಕೆಲವೊಂದು ಸೀರೆಗಳು ಸುಮ್ಮನೆ ಜಾರ್ತಾನೆ ಇರುತ್ತೆ, ಕೆಳಗಡೆ ಬಿದ್ದೋಗ್ತಾನೆ ಇರುತ್ತೆ. ನಾವು ಕಬೋರ್ಡ್ ಏನಕ್ಕಾದ್ರೂ ಓಪನ್ ಮಾಡಿ ಬೇರೆದು ತೆಗಿಯೋಕ್ಕೋಗಿ ನಮ್ಮ ಹ್ಯಾಂಡ್ ಟಚ್ ಆದರೂ ಕೂಡ ಬಿದ್ದೋಗ್ತಾ ಇರುತ್ತೆ. ಏನಕ್ಕೆ ಆ ರೀತಿ ಆಗುತ್ತೆ ಅಂದರೆ ಕೆಲವೊಂದು ಬಟ್ಟೆಗಳು ಆ ರೀತಿ ಇರುತ್ತೆ. ಈಗ ಸಾಫ್ಟಾಗಿರುವಂಥ ಸಿಲ್ಕ್ ಸ್ಯಾರಿಗಳು, ಇಲ್ಲಾಂದರೆ ಸಾಫ್ಟ್ ಸ್ಮೂತಾಗಿರುವಂಥ ಸೀರೆಗಳು, ಮತ್ತು ಈ ರೀತಿಯ ಟಿಶ್ಯೂ ಸೀರೆಗಳು ಈ ರೀತಿ ಆಗ್ತಾ ಇರುತ್ತೆ. ಅದಕ್ಕೆ ನಾವು ಏನು ಮಾಡ್ಬೋದು ಅಂದರೆ ಮೊದಲಿಗೆ ಸೀರೆಯನ್ನು ಹಾಕೋದಕ್ಕೆ ಬದಲು ಆ ಸ್ಯಾರಿ ಪೆಟ್ಟಿಕೋಟ್ ಇರುತ್ತಲ್ಲ ಅದನ್ನು ಹಾಕಿ ಅದರ ಮೇಲೆ ಸೀರೆಯನ್ನು ಹಾಕಿ ಇಡಿ. ಈ ರೀತಿ ಮಾಡೋದ್ರಿಂದ ನಮಗೆ ಅಲ್ಲಿ ಸೀರೆ ಅನ್ನೋದು ತುಂಬ ಸ್ಟಿಫಾಗಿ ನಮಗೆ ಇರುತ್ತೆ. ಅದೇ ನೀವು ಡೈರೆಕ್ಟಾಗಿ ಹಾಗೆ ಸೀರೆಯನ್ನು ಹಾಕಿದ್ರೆ ಆಗಲ್ಲ. ಕೆಲವೊಂದು ಭಾರ ಇರುವ ಸೀರೆಗಳು ಡೈರೆಕ್ಟಾಗಿ ಹಾಕಿದ್ರೂ ಕೂಡ ನಮಗೆ ಹಾಗೆ ಇರುತ್ತೆ. ಬಟ್ ಕೆಲವೊಂದು ಸೀರೆಗಳಿಗೆ ಈ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಈ ರೀತಿ ಟ್ರೈ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋ ನೋಡ್ತಿರೋರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಆ್ಯಕ್ಟಿವ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ. ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತ ಒಂದು ಕಮೆಂಟ್ ಮಾಡಿ. ಧನ್ಯವಾದಗಳು. Thanks for watching.